ಯಾಕ ಮಗ ಡ್ಯೂಟಿ ಹೋಗಿಲ್ಲ? ಸ್ಟಾರ್ಟ್.
ಮಗ ಬಿಸ್ನೆಸ್ಸೇ ಇಲ್ಲ ಕಣೋ.
ಏನೋ ಮೊಬೈಲಲ್ಲಿ ಏನೋ ಮಾಡ್ತಾ ಇದೀಯಾ?
ಗೇಮಲ್ಲಿ ನೂರು ರೂಪಾಯಿ ಹಾಕೊಂಡೆ, ಅದರಲ್ಲೇ ಸಾವಿರ ರೂಪಾಯಿ ಸಂಪಾದನೆ ಮಾಡಿದೆ. ಮತ್ತು ಡ್ಯೂಟಿ ಮಾಡಿ ಯಾವ ಉದ್ಧಾರ ಆಗೋ ಗೊತ್ತಿಲ್ಲ ನನಗೆ. ನನಗಿದೇ ಡ್ಯೂಟಿ ಮಾಡ್ಕೊಂಡು ಇದೇ ಆನ್ಲೈನ್ ಗೇಮ್ ಮಾಡ್ಕೊಂಡು ಹಿಂಗೆ ಕಾಲ ಕಳ್ಕೊಬೇಕು ಅಂತ ಇದಾಗ್ಬಿಟ್ಟಿದೆ ಮಗ. ಬೆಳಿಗ್ಗೆ ಸಂಜೆ ಗಂಟೆ ದುಡಿದ್ರು ಒಂದು ಸಾವಿರ ರೂಪಾಯಿ ದುಡಿಯೋಕ್ಕಾಗ್ತಿಲ್ಲ ಇವತ್ತು. ಅದಕ್ಕೆ ಆನ್ಲೈನ್ ಗೇಮ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ ಮಗ.
ಮಗ ಆನ್ಲೈನ್ ಗೇಮ್ ಮಾಡಿ ಯಾರು ಉದ್ಧಾರ ಆಗೋರಲ್ಲ, ಅದೆಲ್ಲ ಗ್ಯಾಮ್ಲಿಂಗ್ ಕಣಲ್ಲ, ಅವೆಲ್ಲ ಆಡಕ್ ಹೋಗ್ಬೇಡ ಕಣ. ನೂರ್ ಜನ ಆಡಿದ್ರೆ ಯಾರೋ ಒಬ್ಬ ಮಾತ್ರ ಗೆಲ್ಲೋದು, ಇನ್ನು ತೊಂಬತ್ತು ಜನ ಮನೆ ಮಠ ಮಾರ್ಕೊಂಡು ಎಲ್ಲ ಫುಟ್ಪಾತ್ ಬಿದ್ದಾರೆ ಎಷ್ಟೊಂದ್ ಜನ ಅವ್ರು ಕಣ. ಬೇಡ ಮಗ, ಬಿಟ್ಬಿಟ್ಟು ಬಾ ಡ್ಯೂಟಿಗೆ ಹೋಗೋಣ.
ಮಗ ಬೆಳಿಗ್ಗೆ ಸಂಜೆ ಗಂಟೆ ದುಡಿದ್ರು ಒಂದು ಸಾವಿರ ರೂಪಾಯಿ ದುಡಿಯೋಕ್ಕಾಗ್ತಿಲ್ಲ ಇವತ್ತು. ಆನ್ ಆನ್ಲೈನ್ ಗೇಮ್ ಸ್ಟಾರ್ಟ್ ಮಾಡ್ಕೊ, ಒಂದು ಸಾವಿರ ರೂಪಾಯಿ ದುಡಿಬೋದು. ಆರಾಮಾಗಿ ಕೂತ್ಕೊಂಡು ಗೇಮ್ ಮಾಡ್ಕೊಂಡು ಆಟೋದಲ್ಲಿ ಗೇಮ್ ನೋಡ್ಕೊಂಡು ಒಂದು ಸಾವಿರ ರೂಪಾಯಿ ದುಡಿಬೋದು. ನೋ ಡೌನ್ಲೋಡ್ ಮಾಡ್ಕೊ ಮಗ.
ಮಗ ನೀನೇ ದುಡ್ದಿರೋ ಸಾಕಪ್ಪ, ನೀನೇ ಸಂಪಾದನೆ ಮಾಡಪ್ಪ. ನಾನು ದೇವ್ರ ಭಗವಂತ ನನ್ನ ರಥ ಐತೆ, ನಾನು ಕಷ್ಟಪಟ್ಟು ದುಡ್ದು ನಾನು ಸಂಪಾದನೆ ಮಾಡ್ಕೊತೀನಪ್ಪ, ನನಗೆ ಅದು ಸವಾಸನೆ ಬೇಡ, ನೀನೇ ಮಾಡ್ಕೊಳಪ್ಪ. ಯಾಕ ಮಗ ಏನಾಯ್ತು ಇಷ್ಟೊಂದು ಸಪ್ಪು ಕೂತಿಲ್ಲ, ಏನಾಯ್ತು ಮಗ?
ಮಗ ಬಂದೆ ಈಗ ನೋಡ, ನಾನು ಅವತ್ತಿನ ನೀನು ಹೇಳ್ದೆ ಆನ್ಲೈನ್ ಗೇಮ್ ಆಡಬೇಡ ಅಂತ. ಇವತ್ತು ಆನ್ಲೈನ್ ಗೇಮ್ ಆಡ್ಬಿಟ್ಟು ನನ್ನ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗದೆ, ಒಂದು ರೂಪಾಯಿ ಬಿಸ್ಕೆಟ್ ತಗೋ ಕೊಡೋಕ್ಕಾಗದೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಹಾಕೊಬಿಟ್ಟಿದ್ದೀನಿ. ನನ್ನ ಮಗನ ಗೇಮ್ ಆನ್ಲೈನ್ ಗೇಮ್ ಆಡಿ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಬಿಟ್ಟಿದ್ದೀನಿ. ಇವತ್ತು ನನ್ನ ಹೆಂಡತಿ ಮಕ್ಕಳಿಗೆ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಒಂದು ರೂಪಾಯಿ ಚಾಕ್ಲೇಟ್ ತಕ್ಕೊಡೋಕ್ಕಾಗ್ತಿಲ್ಲ. ಇವತ್ತು ರೋಡಲ್ಲಿ ಮಲಿಕೋತಾ ಇದ್ದೀನಿ, ನೈಟೆಲ್ಲ ಹೋಗೋಕ್ಕಾಗ್ತಿಲ್ಲ ಮನೆಗೆ, ಮೆಟ್ರೋ ಕೆಳಗಡೆ ಹಾಕೊಂಡು ಮಲಿಕೋತಾ ಇದ್ದೀನಿ ಮಗ. ಇಂಥ ಆನ್ಲೈನ್ ಆಡೋ ಅಂತ ನನ್ನ ಮಕ್ಕಳಿಗೆ ದಯವಿಟ್ಟು ಹೇಳ್ತಿದ್ದೀನಿ, ಯಾರು ಕೂಡ ಆನ್ಲೈನ್ ಆಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡಿ ಕೇಳ್ತಿದ್ದೀನಿ.
ಸ್ನೇಹಿತರೆ ನೋಡಿ, ಆನ್ಲೈನ್ ಗೇಮ್ ಮಾಡಿರೋ ಪರಿಸ್ಥಿತಿ ಯಾವ ಥರ ಆಗುತ್ತೆ ಏನಾಗುತ್ತೆ ಅನ್ನೋದು ನೋಡಿ ತಿಳ್ಕೊಬೇಕಾಗಿದ್ದ ಪರಿಸ್ಥಿತಿ ಸ್ನೇಹಿತರೆ. ಆನ್ಲೈನ್ ಗೇಮ್ ದಯವಿಟ್ಟು ಯಾರು ಆಡಬೇಡಿ ಸ್ನೇಹಿತರೆ. ಆನ್ಲೈನ್ ಗೇಮಿಂದ ಏನು ತೊಂದರೆ ಆಗುತ್ತೆ ಅನ್ನೋದು ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡಿ ಸ್ನೇಹಿತರೆ. ದಯವಿಟ್ಟು ಯಾರು ಆನ್ಲೈನ್ ಗೇಮ್ ಮಾಡಿ ದಯವಿಟ್ಟು ಆಡೋಕೆ ಹೋಗ್ಬೇಡಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಗೊತ್ತಾಗಲಿ ಸ್ನೇಹಿತರೆ.
ಈ ವಿಡಿಯೋ ಆದಷ್ಟು ಎಲ್ಲ ಶೇರ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡೋಂಥ ಕೆಲಸ ಮಾಡಿ. ಯಾರು ಕೂಡ ಆನ್ಲೈನು ಆಡೋ ಆಡೋಂಥ ಕೆಲಸ ಮಾಡಿಬಿಡಿ ದಯವಿಟ್ಟು. ಧನ್ಯವಾದಗಳು.
ಜೈ ಹಿಂದ್ ಸ್ನೇಹಿತರೆ.